ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆರವರಿಗೆ ಫೋನ್ ಕರೆ ಮೂಲಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪಿಯನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆನ್ನುವ ಹಿನ್ನೆಲೆಯಲ್ಲಿ ನಾಳೆ ಚಿತ್ತಾಪುರ ಪಟ್ಟಣ ಸಂಪೂರ್ಣ ಬಂದ್ ಮಾಡಲಾಗುವುದು ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ಸಾಲಿ ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸಂತೋಷ್, ಚಿತ್ತಾಪುರ.
ಗಂಟೆಯವರೆಗೆ ಅನಿರ್ದಿಷ್ಟ ಇವತ್ತು ನಾವು ಮುಷ್ಕರವನ್ನು ಮಾಡ್ತಕ್ಕಂಥದ್ದನ್ನು ಹಮ್ಮಿಕೊಂಡಿದ್ದೇವೆ ಬ್ಲಾಕ್ ವಾಡಿ ಬ್ಲಾಕ್ ಮತ್ತು ಚಿತ್ತಾಪುರ ಬ್ಲಾಕ್ ವತಿಯಿಂದ. ಯಾಕಂದರೆ ಈ ರೀತಿ ಮಾಡ್ತಕ್ಕಂಥ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ಜನಪರ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ನಾಯಕರಿಗೆ ಆರ್ ಎಸ್ ಎಸ್ನವರು ಈ ರೀತಿ ಅವರು ಹೇಳಿರ್ತಕ್ಕಂಥದ್ದನ್ನು ಇವತ್ತು ಸಾರ್ ಸಾರ್ವಜನಿಕ ಅವರು ಹೇಳಿರ್ತಕ್ಕಂಥದ್ದು ಏನು, ಸರ್ಕಾರಿ ಜಾಗವನ್ನು ಬಿಟ್ಟು ಇವು ಸಾರ್ವಜನಿಕ ಸ್ಥಳದಲ್ಲಿ ಮಾಡಂತ ಹೇಳ್ಯಾರವೇನೋ, ಬೇರೆ ಯಾವುದು ಹೇಳಿದಿಲ್ಲ. ಅದಕ್ಕಾಗಿ ಅವರು ವೈಯಕ್ತಿಕವಾಗಿ ಕುಟುಂಬದವ್ರ ಬಗ್ಗೆ ಮತ್ತು ಪಕ್ಷದ ಬಗ್ಗೆ ಮಾತನಾಡ್ತಾ, ಅದಕ್ಕಾಗಿ ನಾವು ಚಿತ್ತಾಪುರ ಮತಕ್ಷೇತ್ರದಲ್ಲಿ ಇವತ್ತು ಒಂದು ದಿನದ ಅಂದರೆ ಬೆಳಗ್ಗೆಯಿಂದ ಎರಡು ಗಂಟೆವರೆಗೆ ನಾವು ಇವತ್ತು ಬಂದ್ ಮಾಡ್ತಕ್ಕಂಥದ್ದು, ಚಿತ್ತಾಪುರ ಬಂದ್ ಆಚರಣೆ ಮಾಡಿ ಇವತ್ತು ಇವತ್ತು ಸ್ಟ್ರೈಕ್ ಮಾಡ್ತಕ್ಕಂಥದ್ದನ್ನು ಸಹ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಇವತ್ತು ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಉದ್ಯಮಿಗರು, ಇವತ್ತು ಎಲ್ಲರ ಅಂಗಡಿಯ ಮಾಲೀಕರಿರ್ಬೋದು, ಯಾವ ಸಣ್ಣ ಪುಟ್ಟ ಅಂಗಡಿದಾರ ಇರ್ಬೋದು, ಅವರೆಲ್ಲರೂ ಸಹ ಇವತ್ತು ಚಹಾ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಕಿರಾಣಿ ಅಂಗಡಿ ಇರ್ಬೋದು, ಇವತ್ತು ಬಾಳೆ ಅಂಗಡಿ ಇರ್ಬೋದು, ಎಲ್ಲ ಅಂಗಡಿದವರು ಸಹ ನಾಳೆ ಬೆಳಗ್ಗೆಯಿಂದ ಎರಡು ಗಂಟೆವರೆಗೆ ತಾವು ಬಂದು ಆಚರಣೆ ಮಾಡಬೇಕು. ತಮ್ಮಲ್ಲಿ ಇವತ್ತು ವಿನಯ ಕೋರ್ಕೊಳ್ತೀವಿ. ಯಾಕಂದರೆ ನಮ್ಮ ಕ್ಷೇತ್ರದ ನಾಯಕರು, ನಮ್ಗೆ ನಿಮಗೆ ಸಹಾಯ ಮಾಡ್ತಕ್ಕಂಥ ನಾಯಕರು ಈ ರೀತಿ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ಖಂಡನೆ ಮಾಡಿ ಇವತ್ತು ನಮ್ಮ ನಾಳೆ ಬೆಳಗ್ಗೆಯಿಂದಲೇ ನಾವು ಇವತ್ತು ಸ್ಟ್ರೈಕ್ ಮಾಡ್ತಕ್ಕಂಥ, ಬೆಳಗ್ಗಿಂದಲೇ ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕಾಗಿ ತಾವು ಏನೇ ತೊ ಇದ್ದರೂ ಸಹ ನಾಳೆ ಬೆಳಗ್ಗೆಯಿಂದ ಎರಡು ಗಂಟೆಗೆ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆರಿಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ವೈಯಕ್ತಿಕವಾಗಿ ನಾವು ಕೇಳ್ ಕೇಳ್ಕೊತೀವಿ. ಮತ್ತು ಸಹ ಪುನಃ ಎಲ್ಲ ಸಂಘದ ಇವತ್ತು ನಮ್ಮ ಅಸೋಸಿಯೇಷನ್ದವರಿಗೆ ಸಹ ನಾವು ಭೇಟಿಯಾಗಿ ಅವರಿಗೆ ನಾವು, ಯಾಕಂದರೆ ಒಬ್ಬ ನಾಯಕರು ಯಾ ಇವತ್ತು ಒಬ್ಬ ನಾಯಕನಿಗೆ ಅನ್ಯಾಯ ಆಗ್ಯದ ಅಂದ್ರೆ ಅವ್ನಿಗೆ ಸಹಕರಿಸ್ಕಂತಲ್ಲ ಚಿತ್ತಾಪುರದಿಂದ ಒಂದು ದೊಡ್ಡ ಮೆಸೇಜ್ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ನಾಳೆ ಬಂದ್ ಆಚರಣೆ ಮಾಡ್ತಕ್ಕಂಥ ಸಂಪೂರ್ಣ ಬಂದ್ ಆಚರಣೆ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸೀತಾವಲಿ ಚೌಕ್ನಿಂದ ಹಿಡ್ಕೊಂಡು ಭುವನೇಶ್ವರಿ ಚೌಕು ಹಾಗೂ ಅಂಬೇಡ್ಕರ್ ಸರ್ಕಲ್ ವತಿಯಿಂದ ಲಾಡ್ಜಿಂಗ್ ಕ್ರಾಸ್ನವರೆಗೆ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆ ಇದೆ. ಅದರ ಉದ್ದೇಶ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು I T B T ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಮತ್ತು ಗುಲ್ಬರ್ಗ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವರಿಗೆ ಅವರು ಮೊನ್ನೆ ಒಂದು ಮುಖ್ಯಮಂತ್ರಿಯವರಿಗೆ ಪತ್ರ ಬರೆದ ನಂತರ ತಮ್ಮ ಸಲಹೆ ಕೊಟ್ಟಿದ್ದಕ್ಕೆ ಕೆಲವು ಕಿಡಿಗೇಡಿ ಕಿಡಿಗೇಡಿಗಳು ಮತ್ತು ಆರ್ ಎಸ್ ಎಸ್ನ ಹಿಂಬಾಲಕರು ಅವರಿಗೆ ಜೀವ ಬೆದರಿಕೆ ಮತ್ತು ಅವರ ಕುಟುಂಬದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಆ, ನಿಂದಿಸಿದ್ದಾರೆ. ಆದ ಕಾರಣ ಅದನ್ನು ಖಂಡಿಸಿ ನಾಳೆ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಾಡಿ ಬ್ಲಾಕ್ ಮತ್ತು ಚಿತ್ತಾಪುರ ಬ್ಲಾಕ್ ಎಲ್ಲ ಪಕ್ಷದ ಕಾರ್ಯಕರ್ತರು ಸರಿಯಾಗಿ ಸುಮಾರು ಹನ್ನೊಂದು ಗಂಟೆಗೆ ಚಿತಾವಲಿ ಚೌಕಿಗೆ ಸೇರಬೇಕಂತ ಹೇಳಿ ಈ ಮುಖಾಂತರ ನಿಮ್ಮೆಲ್ಲ ಕಾರ್ಯಕರ್ತರಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯರ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ.